ನಮ್ಮ ಭಾರತೀಯ ಜನತಾ ಪಾರ್ಟಿ ಮೈಸೂರು ಕಾರ್ಯಾಲಯದಲ್ಲಿ ಇವತ್ತು ಸಂವಿಧಾನ ದಿನದ ಒಂದು ಆಚರಣೆ ನಡೆದಿದೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಮ್ಮ ವೀಕ್ಷಕರಿಗೂ ಸಹ ನನ್ನ ವಿಶೇಷವಾದಂಥ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ಒಂದು ಒಳ್ಳೆ ಹೋರಾಟ ಕೇಂದ್ರ ಸರ್ಕಾರದ ಮೂಲಕ ಇಡೀ ಭಾರತದಲ್ಲಿ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ. ಸಮಸ್ತ ಭಾರತೀಯರಿಗೆ ಸಂವಿಧಾನದ ಅಡಿಯಲ್ಲಿ ಏನು ಸಾಮಾನ್ಯವಾದಂಥ ಹಕ್ಕು, ಎಲ್ಲ ಸೌಲಭ್ಯಗಳನ್ನು ಕೊಡಬೇಕಾಗಿದೆ. ನಂತರ ಎಲ್ಲರಿಗೂ ಕೂಡ ಗುಣಮಟ್ಟದ ಒಂದು ಜೀವನ ಮತ್ತು ಬದುಕು ಏನು ಕೊಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ಒಂದು ಒಳ್ಳೆ ಹೋರಾಟ ನಡೀತಾ ಇದೆ. ಸಂವಿಧಾನದ ಅಡಿಯಲ್ಲಿ ನಮಗೆ ಇರುವಂಥದ್ದು ಒಳ್ಳೆ ಕಾನೂನು ಚೌಕಟ್ಟಿನಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ವಿಕಸಿತ್ ಭಾರತ ಅಂದರೆ ಒಂದು ಸಮಸ್ತ ಭಾರತೀಯರಿಗೆ ಆ ಸಮಗ್ರ ಸಂಪೂರ್ಣ ಒಂದು ಅಭಿವೃದ್ಧಿ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಹೋರಾಟ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಬಜೆಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಬಜೆಟ್ನಲ್ಲಿ ತಾವೆಲ್ಲರೂ ಗಮನಿಸಿರ್ಬೋದು, ನಾಲ್ಕು ಯಂತ್ರಗಳನ್ನು ಗುರುತಿಸಿದ್ರು ನಮ್ಮ ಕೇಂದ್ರ ಸರ್ಕಾರ. ಅದರಲ್ಲಿ ಎಕ್ಸ್ಪೋರ್ಟ್ಸು, ಇನ್ವೆಸ್ಟ್ಮೆಂಟು, ನಂತರ ಎಮ್ ಎಸ್ ಎಮ್ ಇ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕೃಷಿ, ಅಗ್ರಿಕಲ್ಚರ್. ಇದರ ಮೂಲಕ ನಮ್ಮ ಆರ್ಥಿಕ ಒಂದು ಏನು ಯಂತ್ರ ಇದೆ, ಈ ಆರ್ಥಿಕ ಒಂದು ಮೆಷಿನ್ ಇದೆ, ಆದರೆ ಈ ಒಂದು ಯಂತ್ರದ ಮೂಲಕ, ಈ ಒಂದು ಒಳ್ಳೆ ಒಂದು ಶಕ್ತಿಯ ಮೂಲಕ ಇದನ್ನ ಮುಂದುವರಿತದೆ ಅಂತ ಇದನ್ನ ಗುರುತಿಸಿ ಒಂದು ಒಳ್ಳೆ ಬಜೆಟನ್ನು ಮಂಡಿಸಿ ಮಂಡಿಸಿದ್ರು ನಮ್ಮ ಹಣಕಾಸಿನ ಸಚಿವರು, ನಮ್ಮ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ. ಕಳೆದ ಹತ್ತು ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರದಿಂದ ರೈತರಿಗೆ ನಿಜಕ್ಕೂ ಒಂದು ಅನುಕೂಲ ಆಗೋ ದೃಷ್ಟಿಯಲ್ಲಿ ಹಲವಾರು ಯೋಜನೆಗಳನ್ನು ರೂಪಿಸಿದ್ದಾರೆ. ಮತ್ತು ಭಾಳ ನಕಾರಾತ್ಮಕವಾದಂಥ ಏನು ಹಿಂದೆ ಪದ್ಧತಿಗಳಿತ್ತು ಅದನ್ನೆಲ್ಲನೂ ದೂರ ಇಟ್ಟು ಒಂದು ಸಕಾರಾತ್ಮಕವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಗೊತ್ತಿರೋ ಹಾಗೆ ನಮ್ಮ ಕೇಂದ್ರದ ಒಂದು ಬಜೆಟ್ಟು ಎರಡು ಸಾವಿರದ ಹದಿಮೂರರಲ್ಲಿ ಬರೀ ಎಪ್ಪತ್ತೇಳು ಸಾವಿರ ಕೋಟಿ ಇತ್ತು. ಈಗ ಅದು ಒಂದು ಪಾಯಿಂಟ್ ತ್ರೀ ಸೆವೆನ್ ಲಕ್ಷ ಕೋಟಿ ರೂಪಾಯಿ ಆಗಿದೆ ಬಜೆಟ್ನಲ್ಲಿ ಬರೀ ಕೃಷಿಗೋಸ್ಕರ. ಅಂದರೆ ಏನು ಶೇಕಡ ಅರವತ್ತಷ್ಟು ನಮ್ಮ ವರ್ಕ್ ಫೋರ್ಸ್ ಇದೆ, ಅವ್ರಿಗೋಸ್ಕರ ಇನ್ನೂ ಹೆಚ್ಚಿನ ಬಜೆಟ್ ಕೊಡಬೇಕಾಗಿದೆ. ಅವ್ರಿಗೋಸ್ಕರ ಹೆಚ್ಚು ಒಂದು ಏನು ಪ್ರೋತ್ಸಾಹವನ್ನು ನೀಡೋ ದೃಷ್ಟಿಯಲ್ಲಿ ಇವತ್ತು ಒಂದು ಒಳ್ಳೆಯ ಹೋರಾಟ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಎಮ್ ಎಸ್ ಪಿ ದೃಷ್ಟಿಯಲ್ಲಿ ಇದು ಭತ್ತ ನಾವು ಲೆಕ್ಕಕ್ಕೆ ತೊಗೊಂಡು ಹೋದರೆ ಪ್ರತಿ ಕ್ವಿಂಟಲ್ಗೆ ಏನು ಒಂದು ಸಾವಿರದ ನಾನ್ನೂರ ನಲ್ವತ್ತ್ಮೂರಿತ್ತು, ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇನ್ನೂರ ಮೂರಾಗಿದೆ. ಅದೇ ರೀತಿ ಗೋಧಿಗೆ ಎರಡು ಸಾವಿರದ ಮುನ್ನೂರ ಐವತ್ತಿದ್ದು ಇವತ್ತು ಎರಡು ಸಾವಿರದ ನೂರ ಇಪ್ಪತ್ತೈದಾಗಿದೆ. ಜೊತೆ ಜೊತೆಗೆ ಇವತ್ತು ದ್ವಿದಳ ಧಾನ್ಯದ ಉತ್ಪಾದನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದೂವರೆ ಮೆಟ್ರಿಕ್ ಟನ್, ಬರೀ ಒಂದೂವರೆ ಮೆಟ್ರಿಕ್ ಟನ್ ಇದ್ದಿದ್ದು ಇವತ್ತು ಎಂಬತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್ ಆಗಿದೆ. ಸಂಪೂರ್ಣವಾಗಿ ಒಂದು ಕ್ರಾಂತಿ ಆಗಿದೆ. ಕೃಷಿ ಇವತ್ತು ಬರೀ ಒಂದು ಏನು ಬಜೆಟ್ ಮೂಲಕ ನಾವು ಅದಕ್ಕೆ ಒಂದು ರೀತಿ ಪ್ರೋತ್ಸಾಹ ಕೊಡೋದಲ್ಲ, ಈ ಅದೇ ನಮ್ಮ ಬಜೆಟ್ಗೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಇವತ್ತು ಒಂದು ಹೋರಾಟ ನಡೀತಾ ಇದೆ. ಅಂದರೆ ಕೃಷಿ ಒಂದು ಆರ್ಥಿಕ ವ್ಯವಸ್ಥೆಯಿಂದಾನೇ ಇವತ್ತು ಭಾರತವನ್ನು ಮುಂದುವರಿತಾ ಇದೆ. ಜೊತೆಗೆ ಏನು ಕೃಷಿ ಉಪವಲಯದ ಒಂದು ತೋಟಗಾರಿಕೆ, ಹೈನುಗಾರಿಕೆ, ಮೀನುಗಾರಿಕೆ, ಕೃಷಿ ಅರಣ್ಯ, ಕೃಷಿ ಪ್ರವಾಸೋದ್ಯಮ, ಇದು ಬೀ ಕೀಪಿಂಗು ಅಂದರೆ ಜೇನು ಸಾಕಾಣಿಕೆ, ಈ ಯೋಜನೆಗಳನ್ನು ಎಲ್ಲನೂ ಉತ್ತೇಜನ ಕೊಡೋ ದೃಷ್ಟಿಯಲ್ಲಿ ಭಾಳಷ್ಟು ಯೋಜನೆಗಳನ್ನು ರೂಪಿಸಿದರೆ ಮತ್ತು ಇದಕ್ಕೂ ಕೂಡ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಥನಾಲ್ ಸಮ ಇದು ಸಂಗ್ರಹದಲ್ಲಿ ಎರಡು ಸಾವಿರದ ಇಪ್ಪ ಹದಿನಾಲ್ಕರಲ್ಲಿ ಬರೀ ಎಂಬತ್ತು ಮೂವತ್ತೆಂಟು ಕೋಟಿ ಲೀಟರ್ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನ್ನೂರ ನಲವತ್ತೊಂದು ಕೋಟಿ ಲೀಟರು ಏನು ಉತ್ಪಾದನೆ ಆಗ್ತಾ ಇದೆ ಎಥನಾಲ್ದು ಕೂಡ. ಸೊ ಬರೀ ಒಂದು ಕೃಷಿ ಅಲ್ಲ, ಕೃಷಿಗೆ ಜೊತೆಗೆ ಬೇರೆ ಬೇರೆ ಆಲ್ಟರ್ನೇಟಿವ್ ಒಂದು ಇಕಾನಮಿಗಳನ್ನು ಉತ್ಪಾದಿಸುವ ದೃಷ್ಟಿಯಲ್ಲೂ ಕೂಡ ಇವತ್ತು ಒಂದು ಒಳ್ಳೆಯ ಹೋರಾಟ ಆಗ್ತಾ ಇದೆ. ನಾವು ಇದೆಲ್ಲ ಏನಕ್ಕೆ ಉಲ್ಲೇಖ ಮಾಡ್ತಾ ಇರೋದಂದರೆ, ಇದು ಬೇರೆ ಬೇರೆ ಯೋಜನೆಗಳು. ನಾನು ಇವತ್ತು ಪಟ್ಟಿ ಓದಕ್ಕೆ ಹೋದರೆ ನಾನು ಸಾಯಂಕಾಲವರೆಗೂ ಇಲ್ಲೇ ಇರ್ತೀನಿ. ಪ್ರಧಾನಮಂತ್ರಿ ಅವರ ಕೃಷಿ ಒಂದು ಪರ ಯೋಜನೆಗಳು ನೂರಾರಿದ್ದಾವೆ. ನಾವು ಸುಮ್ಮನೆ ಓದ್ತಾ ಹೋಗ್ಬೋದು. ಅವ್ರಿಗೆ ಇವತ್ತು ರೈತರು ಅವ್ರು ಬೆಳೀತಾ ಇರುವಂಥದ್ದು ಬೆಲೆಗಳು ಯಾವುದೇ ಒಂದು ಭಾರತದ ಕೋಣೆಯಲ್ಲಿ ನಿಮಗೆ ಮಾರಾಟ ಮಾಡುವಂಥದ್ದು ನೇರವಾಗಿ ಈ ನಾಮ್ ಪೋರ್ಟಲಲ್ಲಿ ನೀವು ಹೋಗ್ಬಿಟ್ಟು ಅಪ್ಲೋಡ್ ಮಾಡಿದ್ರೆ ಅಲ್ಲೇ ಡೈರೆಕ್ಟಾಗಿ ನೀವು ಸೇಲ್ ಮಾಡ್ಬೋದು. ಅಂಥ ಒಂದು ಒಳ್ಳೆಯ ವ್ಯವಸ್ಥೆ ಸೃಷ್ಟಿಯಾಗಿದೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ನಿಜಕ್ಕೂ ಒಂದು ರೈತ ವಿರೋಧಿ ಒಂದು ಸರ್ಕಾರ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಲವಾರು ಸಮಸ್ಯೆಗಳಿದ್ದಾವೆ. ಯಾವ ರೀತಿ ಈ ಪಟ್ಟಿ ಅಂದರೆ ಸಕಾರಾತ್ಮಕವಾದಂಥ ಯೋಜನೆಗಳು ಇರುವಂಥದ್ದು ಪಟ್ಟಿ ಓದಕ್ಕೆ ಸಾಯಂಕಾಲವರೆಗೆ ಆಗುತ್ತೆ, ಅದೇ ರೀತಿ ಕಾಂಗ್ರೆಸ್ಸಿನ ಒಂದು ಏನು ವಿಫಲ ವಿಫಲ ಆಗ್ತಾ ಇರುವಂಥದ್ದು ರೈತ ಯೋಜನೆಗಳ ಪಟ್ಟಿ ಓದಿದ್ರೆ ಅದು ಸಾಯಂಕಾಲವರೆಗೆ ನಡೀತಾ ಇರುತ್ತೆ. ಏನು ನಿಮಗೆ ಗೊತ್ತಿದೆ, ಇವತ್ತೇ ಒಂದು ವಾರ ಹಿಂದೆ ಈ ಒಂದು ವನ್ಯಜೀವಿ ಮಾನವ ಸಂಘರ್ಷದಲ್ಲಿ ಎಷ್ಟೋ ನಮ್ಮ ಸರ್ಗೂರಲ್ಲಿ ಮೂರ್ನಾಲ್ಕು ರೈತರು ಅದಕ್ಕೆ ಬಲಿಯಾಗಿರ್ತಕ್ಕಂಥದ್ದು ನೀವು ನೋಡಿದ್ದೀರ. ಸಾಮಾನ್ಯವಾಗಿ ಇದು ಇಡೀ ರಾಜ್ಯದಲ್ಲಿ ನೀವು ನೋಡೋಕ್ಕೆ ಹೋದರೆ ಎಂಬತ್ನಾಲ್ಕು ಸಾವು ಎಂಬತ್ತೈದು ಸಾವಿರ ಪ್ರಕರಣಗಳು ದಾಖಲೆ ಮತ್ತು ಮೂವತ್ತೈದು ಸಾವಿರ ಪ್ರಕರಣಗಳಲ್ಲಿ ಪರಿಹಾರ ಸಿಕ್ಕಿಲ್ಲ. ಸೊ ಇಂಥ ಒಂದು ಅನ್ಯಾಯ ನಡೀತಾ ಇದೆ ನೋಡಿ. ಇದು ವನ್ಯಜೀವಿ ಮಾನವ ಸಂಘರ್ಷ, ಅದು ಅರಣ್ಯ ಮತ್ತು ಈ ಒಂದು ಕೃಷಿ ಏನು ನಡೀತಾ ಇರುವಂಥದ್ದು ಏನು ಪ್ರದೇಶಗಳಿದ್ದಾವೆ, ಆದ ಗಡಿ ಭಾಗದಲ್ಲಿ ಸಹಜವಾಗಿ ಇಂಥ ಸಂಘರ್ಷಗಳು ಇದ್ದೇ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇದು ಪರಿಹಾರ ಕೊಡಬೇಕಾಗಿದೆ ಮತ್ತು ಒಂದು ಒಳ್ಳೆ ವ್ಯವಸ್ಥೆಯನ್ನು ರೂಪಿಸಬೇಕಾಗಿದೆ. ಇದನ್ನ ಸಂಘರ್ಷಗಳನ್ನು ಕಡಿಮೆ ಮಾಡಬೇಕಾಗಿದೆ ಅಥವಾ ಝೀರೋ ಮಾಡಬೇಕಾಗಿದೆ. ಇದು ನಡೀತಾ ಇಲ್ಲ. ಅರಣ್ಯ ಇಲಾಖೆನೂ ಕೂಡ ವಿಫಲ ಆಗ್ತಾ ಇದೆ. ಮತ್ತು ಈ ಕಡೆ ಒಂದು ರೈತರಿಗೆ ಜಾಗೃತಿ ಮೂಡಿಸುವಂಥದ್ದು ಕೆಲಸ, ವನ್ಯಜೀವಿ ಹತ್ತಿರ ಇರುವಾಗ, ಅರಣ್ಯ ಹತ್ತಿರ ಇರುವಾಗ ಏನು ಒಂದು ಶಿಷ್ಟಾಚಾರ ಪಾಲಿಸಬೇಕಾಗಿದೆ, ಅದು ಯಾವುದೇ ರೀತಿಯ ಒಂದು ಕೆಲಸ ಆಗ್ತಾ ಇಲ್ಲ. ಇದರಿಂದ ಇದು ಹೆಚ್ಚಿನ ಸಮಸ್ಯೆಗಳು ಆಗ್ತಾ ಇದ್ದಾವೆ. ನಮ್ಮ ಮೈಸೂರು ಭಾಗನೇ ನೀವೆಲ್ಲರೂ ಒಂದು ಎರಡು ವಾರ ಹಿಂದೆ ಅದನ್ನ ಅನುಭವಿಸಿದ್ದೀರ.
ರಾಜ್ಯದಲ್ಲಿ ಅತಿಯಾದ ಮಳೆಯಿಂದ ವಿಶೇಷವಾಗಿ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ಸಮರ್ಪಕ ಸಮೀಕ್ಷೆಯನ್ನು ನಡೆಸಿಲ್ಲ ಮತ್ತು ಪರಿಹಾರವೂ ತಲುಪಿಲ್ಲ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಕೇಂದ್ರದಲ್ಲಿ ಎನ್ ಡಿ ಆರ್ ಎಫ್ ಮೂಲಕ ಒಂದಷ್ಟು ಹಣ ಮೀಸಲಿಟ್ಟಿದ್ದೀವಿ ಮತ್ತು ಅದನ್ನು ಕಳ್ ಆಗಲೇ ಕಳಿಸಿದ್ದೀವಿ. ಸಮೀಕ್ಷೆಯನ್ನು ನಡೆಸುವಂಥದ್ದು ಮತ್ತು ನಿಜಕ್ಕೂ ನೀವು ನೋಡೋಕ್ಕೆ ಹೋದರೆ ಕೃಷಿ ಒಂದು state subject, agriculture is a state subject. ಇದೆಲ್ಲನೂ ಅವರೇ ಪ್ರಥಮವಾಗಿ ನಡೆಸಿ ಸಮೀಕ್ಷೆಯನ್ನು ಮಾಡಿ ಇದಕ್ಕೆ ವರದಿ ಕೊಡಬೇಕಾಗಿದೆ. ಮತ್ತು ನಂತರ ಎಸ್ ಡಿ ಆರ್ ಎಫ್ ಮೂಲಕ, ಎನ್ ಡಿ ಆರ್ ಎಫ್ ಮೂಲಕ ಎಷ್ಟು ಹಣ ಮೀಸಲಿಡಬೇಕು, ಎಷ್ಟು ಹಣ ಕೊಡಬೇಕು ಅಂತ ಅವರು ತೀರ್ಮಾನ ಮಾಡಬೇಕಾಗಿದೆ. ಇದು ಯಾವುದೇ ರೀತಿ ಆಗ್ತಾ ಇಲ್ಲ. ಉತ್ತರ ಕರ್ನಾಟಕ ಮತ್ತು ಮಲೆನಾಡಲ್ಲಿ ಈ ಒಂದು ಅನಿರೀಕ್ಷಿತ ಮಳೆಯಿಂದ ನೀವು ನೋಡಿದಿರ ಎಂಥ ಸಮಸ್ಯೆಗಳು ಸೃಷ್ಟಿಯಾಗಿದ್ದಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಜಕ್ಕೂ ಒಂದು ಅನ್ಯಾಯ ಅಂದರೆ ಈ ಒಳ್ಳೊಳ್ಳೆ ಯೋಜನೆಗಳು ಕೇಂದ್ರ ಸರ್ಕಾರ ರೂಪಿಸುವಾಗ ಅದು ಸ್ಟೇಟ್ ಸಬ್ಜೆಕ್ಟ್ ಆಗಿರೋ ಕಾರಣಕ್ಕಾಗಿ ಸ್ಟೇಟು ಕೂಡ ಒಂದು ಪಾತ್ರನ ವಹಿಸಬೇಕಾಗಿದೆ. ಅವ್ರ ಕಡೆಯಿಂದ ಯಾವುದೇ ರೀತಿಯ ಒಂದು ಸಹಕಾರ ಇಲ್ಲ. ಇವತ್ತು ವಿದ್ಯಾನಿಧಿ ಸ್ಕೀಮ್ ಇರ್ಬೋದು, ಸ್ಕಾಲರ್ಶಿಪ್ ಕೊಡೋದ್ರಲ್ಲಿ ಅವರ ಒಂದು ಪ್ರೋತ್ಸಾಹ ಎಲ್ಲ ನಿಲ್ಲಿಸೇ ಬಿಟ್ಟಿದ್ದಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಒಂದು ನೀಡ್ತಾ ಇರುವಂಥದ್ದು ನಾಲ್ಕು ಸಾವಿರ ರೂಪಾಯಿ, ಮೊನ್ನೆ ಮುಖ್ಯಮಂತ್ರಿ ಅಂದಿನ ಅಂದಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಕಾಲದಲ್ಲಿ ಶುರುವಾಗಿರ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕೊಡ್ತಾಯಿದ್ರು, ಅದು ನಿಲ್ಲಿಸಿದ್ದಾರೆ. ಇಂಥ ಒಂದು ರೈತ ವಿರೋಧಿ ಒಂದು ಯೋಜನೆಗಳ ರೂಪಿಸೋದ್ರಲ್ಲಿ ಮತ್ತು ಕ್ರಮ ತಗೊಳ್ಳೋದ್ರಲ್ಲಿ ಅವರು ಮುಂದುವರಿತಾ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಒಂದು ಅನೇಕ ಸ್ಕೀಮ್ಗಳು ಇವತ್ತು ಹನಿ ನೀರಾವರಿ ಪ್ರೋತ್ಸಾಹಿಸಲು ಪ್ರಧಾನಮಂತ್ರಿ ಕೃಷಿ ಸಿಂಚ ಯೋಜನೆ, ಇದು ನಾವು ಕೇಂದ್ರದಿಂದ ಸುಮಾರು ತೊಂಬತ್ತ್ಮೂರು ಸಾವಿರ ಕೋಟಿ ಹಣವನ್ನು ನೀಡಿದ್ದೀವಿ. ಆದರೆ ರಾಜ್ಯ ಸರ್ಕಾರ ಇದಕ್ಕೆ ಸಹಾರ ಸಹಕಾರ ನೀಡ್ತಾ ಇಲ್ಲ. ಈ ಒಂದು ಒಳ್ಳೆ ಡ್ರಿಪ್ ಇರಿಗೇಷನ್ ಕೊಡೋದ್ರಲ್ಲಿ ಅವರು ಕೂಡ ವಿಫಲ ಆಗ್ತಾ ಇದೆ. ಅವರು ಕೊಡ್ತಾ ಇಲ್ಲ, ನಾವು ಕೂಡ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ಅವರ ಒಂದು ಕೋಆಪ್ರೇಷನ್ ಇಲ್ಲ. Again it is through state, ಅಂದರೆ ರಾಜ್ಯ ಸರ್ಕಾರದ ಮೂಲಕನೇ ಇದು ಅನುಷ್ಠಾನ ಆಗಬೇಕಾಗಿದೆ. ಕೃಷಿ ಒಂದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥದ್ದು ಒಂದು ಇಲಾಖೆ, ಸ್ಟೇಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಅವರು ಇದನ್ನೆಲ್ಲನೂ ಅನುಷ್ಠಾನ ಮಾಡಬೇಕಾಗಿದೆ. ಜೊತೆಗೆ ಇವತ್ತು ನಮ್ಮ ಫುಡ್ ಪ್ರೊಸೆಸಿಂಗಲ್ಲೂ ಕೂಡ ಬೇರೆ ಬೇರೆ ಯೋಜನೆಗಳಿದ್ದಾವೆ. ಇದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಏನು ಸ್ಪಂದಿಸ್ತಾ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ನಾವು ಕೇಳಿದ್ರು ಕೂಡ ಒಂದು ರೀತಿಯ ಒಳ್ಳೆಯ ಒಂದು ಏನು ಹೋರಾಟ ಆಗಬೇಕಾಗಿದೆ. ಇಲ್ಲಿಯೇ ಒಂದು ಬರೀ ಬೆಲೆಗಳನ್ನು ಬೆಳೆಯೋದಲ್ಲ, ನಂತರ ನಾವೇನು ವ್ಯಾಲ್ಯೂ ಆ್ಯಡ್ ಇದೆ ಸಿಸ್ಟಮಲ್ಲಿ ಅದನ್ನು ಕೂಡ ನಾವು ಕರ್ನಾಟಕದಲ್ಲಿ ಉಳಿಸ್ಬೋದು. ಅದೆಲ್ಲನೂ ಕೂಡ ಅದರಿಂದ ಅದರ ಅದರ ಒಂದು ಮೂಲಕ ಉದ್ಯೋಗನೂ ಕೂಡ ಸೃಷ್ಟಿಸಲಿಕ್ಕೆ ಒಂದು ಅವಕಾಶ ಇದೆ. ಇದರಲ್ಲೂ ಕೂಡ ಅವರು ಕೋಆಪ್ರೇಷನನ್ನು ಕೊಡ್ತಾ ಇಲ್ಲ. ಈ ಥರ ಹಲವಾರು ಯೋಜನೆಗಳಿಗೆ ಅವರು ಒಂದು ಏನು ಪಾತ್ರ ಇದೆ, ಅವರು ವಹಿಸ್ತಾ ಇಲ್ಲ. ಇದರಿಂದ ನಮ್ಮ ರೈತರಿಗೆ ನಿಜಕ್ಕೂ ಅನನುಕೂಲ ಆಗ್ತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರದಲ್ಲಿ ರೈತರಿಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿಸಲಾಗಿದೆ, ಒಳ್ಳೆ ಒಂದು ಯೋಜನೆಗಳನ್ನು ರೂಪಿಸಲಾಗಿದೆ, ರೈತರ ಪರವಾಗಿ ಒಂದು ಹೋರಾಟ ನಡೀತಾ ಇದೆ. ವಿಕಸಿತ್ ಭಾರತ ಅಂದರೆ ಅದು ರೈತರೊಂದಿಗೆ ಆಗುವಂಥದ್ದು ಒಂದು ಅಭಿವೃದ್ಧಿ. ವಿಕಸಿತ್ ಭಾರತ ಅಂದರೆ ರೈತರಿಗೆ ಒಂದು ವಿಕಸಿತ ಒಂದು ಕ್ಷೇತ್ರ ಮಾಡೋ ದೃಷ್ಟಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಫಸಲ್ ಬಿಮಾ ಯೋಜನೆ ಇರ್ಬೋದು, ನೇರವಾಗಿ ಆರು ಸಾವಿರ ರೂಪಾಯಿ ಪ್ರತಿ ವರ್ಷ ಕೊಡೋದಿರ್ಬೋದು, ಫುಡ್ ಪ್ರೊಸೆಸಿಂಗ್ ಇರ್ಬೋದು, ನಂತರ ಹಲವಾರು ಯೋಜನೆಗಳಿರ್ಬೋದು, ಎಲ್ಲನೂ ಕೂಡ ನಾವು ರಾಷ್ಟ್ರೀಯ ಕೃಷಿ ಬಜಾರ್ ಇರ್ಬೋದು, ಇದು ನಮ್ಮ ರಸಗೊಬ್ಬರ ಕೊಡೋದ್ರಲ್ಲಿರ್ಬೋದು, ನಂತರ ನಮ್ಮ ಮೀನುಗಾರಿಕೆಯೂ ಕೂಡ ಒಂದು ಒಳ್ಳೆ ಹೋರಾಟ ನಡೀತಾ ಇದೆ. ಎಲ್ಲನೂ ಕೂಡ ಒಳ್ಳೆಯ ಒಂದು ಮತ್ಸ್ಯ ಸಂಪಾದನೆ ಯೋಜನೆ ಮೂಲಕ ಅದಕ್ಕೂ ಕೂಡ ದೊಡ್ಡ ಪ್ರೋತ್ಸಾಹ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯ ಒಂದು ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಇದು ಒಂದು ಒಳ್ಳೆ ಉದ್ಯೋಗ ಕೊಡ್ತಾ ಇದೆ. ಇಂಥ ಒಳ್ಳೊಳ್ಳೆ ಯೋಜನೆಗಳಿಗೆ ಅವ್ರು ಸಹಕಾರ ಕೊಟ್ಟು ಒಂದು ಒಳ್ಳೆ ಹೋರಾಟ ಮಾಡ್ಬೋದಾಗಿದೆ. ಆದರೆ ಸಂಪೂರ್ಣವಾಗಿ ಈ ರಾಜ್ಯವನ್ನು ಮುಳುಗೋಗ್ತಾ ಇದೆ ಅವರ ಒಂದು ದುರಾಡಳಿತ ಮತ್ತು ಈ ಒಂದು ಕೇಂದ್ರ ಸರ್ಕಾರಕ್ಕೆ ಅವರ ಸಹಕಾರ ಕೊಡದೇನೆ ಬರೀ ಎಲ್ಲಿ ಒಂದು ಆಡಳಿತಾತ್ಮಕವಾದಂತಹ, ಕಾನೂನಾತ್ಮಕವಾದಂತಹ ವಿಚಾರಗಳಿಗೆ ಕೇಂದ್ರ ಜೊತೆಗೆ ಅವ್ರು ಚರ್ಚೆ ಮಾಡಿ ಅವ್ರು ಮುಂದುವರಿಬೋದಾಗಿದೆ. ಅದು ಬರೀ ರಾಜಕೀಯ ಸಂಘರ್ಷಕ್ಕೆ ಇವತ್ತು ಇಳಿದಿದೆ. ಸೊ ಇಂಥ ಒಂದು ರೈತ ವಿರೋಧಿ ಸರ್ಕಾರ ನಮ್ಮ ಮುಂದೆ ಇದೆ, ಈ ಕಾಂಗ್ರೆಸ್ ಸರ್ಕಾರ. ಇದು ಜನರು ಎಲ್ಲರೂ ಗಮನಿಸ್ತಾ ಇದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ರೈತರು ಏನು ಕೃಷಿ ಮಾಡ್ತಾ ಇರುವಂಥದ್ದು ಏನೇನು ಸಮುದಾಯಗಳಿದ್ದಾವೆ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರಕ್ಕೆ ನಾವೆಲ್ಲರೂ ಖಂಡಿಸುತ್ತಾ ಈ ಒಂದು ಹೋರಾಟವನ್ನು ಮುಂದುವರಿತೀವಿ. ಮತ್ತು ನಮ್ಮ ರೈತರಿಗೆ, ರಾಜ್ಯದ ರೈತರಿಗೆ ಒಂದು ವಿಶೇಷವಾಗಿ ಅವ್ರಿಗೆ ಒಳ್ಳೆ ವ್ಯವಸ್ಥೆಯನ್ನು ಮಾಡೋದ್ರಲ್ಲಿ ಇವತ್ತು ಬಿ ಜೆ ಪಿ ಬದ್ಧವಾಗಿದೆ ಮತ್ತು ನಂತರ ಮುಂದುವರಿತೀವಿ ಅಂತ ಈ ಒಂದು ಪತ್ರಿಕಾಗೋಷ್ಠಿ ಮುನ್ ಮೂಲಕ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇರೆ ಕಡೆ ಒಂದಷ್ಟು ಮಾಡಿದ್ದೀವಿ, ಮತ್ತು ಕುಟ್ಟ ಕಡೆ ಒಂದಷ್ಟು ಮಾಡಿದ್ದೀವಿ. ಈ ಕಡೆ ಹುಣಸೂರು ಭಾಗದಲ್ಲಿ ಮತ್ತು ಇಡೀ ಒಂದು ನಮ್ಮ ರೋಡಲ್ಲಿ ಹೋಗ್ತಾ ವೀರಹೊಸಳ್ಳಿ ಗೇಟ್ಗೆ ಹೋಗ್ತಾ ಇಡೀ ಭಾಗ ನಾವು ಕವರ್ ಮಾಡಿದ್ದೀವಿ ರೈಲ್ವೆ ಬ್ಯಾರಿಕೇಡಿಂಗ್. ಅದರಲ್ಲೂ ಕೂಡ ಕೆಲವು ಇನ್ನೊಂದಷ್ಟು ಕ್ರಮ ತಗೋಬೇಕು ಅಂತ ಜನರು ನಮಗೆ ಶಿಫಾರಸು ಮಾಡಿದ್ದಾರೆ. ಅಂದರೆ ಎರಡು ಕಂಬಗಿಂತ ಎರಡು ಕಂಬ ಈಗ ಹಾಕಿದ್ದಾರೆ, ಅಂದರೆ ಎರಡು ಬ್ಯಾರಿಕೇಡಿಂಗು, ಅದನ್ನ ಮೂರು ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಅದನ್ನ ಹೇಳಿದ್ದೀವಿ, ಕೇಂದ್ರದಲ್ಲಿ ಸೂಚನೆ ಕೊಟ್ಟಿದ್ದೀವಿ.
ಕೇಂದ್ರ ಬರೀ ನಾಲ್ಕು ಸಾವಿರ ಕೊಟ್ಟಿ ಕೊಟ್ಟಿದೆ ಅಂತ ಸಿದ್ದರಾಮಯ್ಯನವರೇ ಹೇಳಿದ್ರು, ಹೆಂಗೆ ಅಂತ ಸರ್?
ಇಲ್ಲಿ ನಮ್ಮ ಎನ್ ಡಿ ಆರ್ ಎಫ್ ಮೂಲಕ ನ್ಯಾಯಯುತವಾಗಿ ನಮ್ಮ ಏನು ಪಾಲಿದೆ ಅದನ್ನ ನಾವು ಕೊಡ್ತಾ ಇದ್ದೀವಿ. ನಮ್ದು ಯಾವುದೇ ರೀತಿಯ ಒಂದು ಕೊರತೆ ಇಲ್ಲ.
ಈಗ ರಾಜ್
ಪ್ರಥಮವಾಗಿ ಕೃಷಿ ಒಂದು ಸ್ಟೇಟ್ ಸಬ್ಜೆಕ್ಟ್ ಆಗಿರೋ ಕಾರಣಕ್ಕೆ ಅವರು ಸಮೀಕ್ಷೆಯನ್ನು ಮಾಡಬೇಕಾಗಿದೆ. ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಲಿ ಮತ್ತು ನಂತರ ಸರಿಯಾದ ರೀತಿಯಲ್ಲಿ ಆ ಒಂದು ರಿಲೀಫ್ ಫಂಡನ್ನು ಕೂಡ ಕೇಳಲಿ.
ಇಲ್ಲ, ಕಳೆದ ವರ್ಷ ಕೊಟ್ಟರು ಕೇಳಿರೋದಕ್ಕೆ ಕಂಪ್ಲೀಟ್ ಅಮೌಂಟ್ ಬಂದು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ಸರ್. ಯಾಕಂದ್ರೆ ಕಳೆದ ವರ್ಷ ಹದಿನಾರು ಸಾವಿರ ಕೋಟಿ ಅತಿವೃಷ್ಟಿ ಅನಾವೃಷ್ಟಿ ಎರಡರಿಂದ ಹದಿನಾರು ಸಾವಿರ ಕೋಟಿ ಕೇಳಿದೀವಿ ನಾವು ಎನ್ ಡಿ ಆರ್ ಎಫ್ಗೆ ಅಂತ ಹೇಳಿದ್ರು ಸರ್.
ಅಂಕಿಅಂಶಗಳು ಸರಿಯಾಗಿ ಕೊಟ್ಟಿಲ್ಲ.
ಅದ್ರಲ್ಲಿ ಬರೀ ನಾಲ್ಕೇ ಸಾವಿರ ಕೊಟ್ಟಿದ್ದು ಅಂತ.
ನೋಡಿ, ಇಲ್ಲ, ಆ ಥರ ಆಗಿದ್ರೂ ಸಹ ಒಂದು ವೇಳೆ ನಮ್ಮದು ಸಮೀಕ್ಷೆ ಪರವಾಗಿ ಏನು ಆಗಿದೆ ಆನ್ ಗ್ರೌಂಡ್ ರಿಯಾಲಿಟಿ ಅದನ್ನು ರಿಫ್ಲೆಕ್ಟ್ ಆಗುತ್ತೆ ನಾವು ಕೊಟ್ಟಿರುವಂಥದ್ದು ಅಮೌಂಟು. ಮತ್ತು N D R F, S D R F ಎರಡು ಕಡೆನೂ ಫಂಡ್ ಕೊಡಬೇಕಾಗಿದೆ. ಇದು ಸ್ಟೇಟ್ ಗೌರ್ಮೆಂಟ್ದು ಒಂದು ಫಂಡ್ ಕಡೆ ಇನ್ನೂ ಇದೆ, ಎರಡು ಅರ್ಧ ಕೊಟ್ಟು ಸಹಕಾರದಿಂದ ಎಲ್ಲರ ಸೌಹಾರ್ದತೆಯಿಂದ ಮುಂದುವರಿಬೇಕಾಗಿದೆ.
ಇದು
ಆದ್ರೆ ಅವರು ರಾಜ ಇದು ಆರೋಪ ಮಾಡೋದೇನಂತಂದ್ರೆ, ನೀವ್ ಯಾರೋ ಸ್ಪಂದಿಸ್ತಾ ಇಲ್ಲ ಅಂತ, ಸಂಸದರು ಯಾರು ಧ್ವನಿ ಎತ್ತುತ್ತಾ ಇಲ್ಲ ಕೇಂದ್ರದಲ್ಲಿ ರಾಜ್ಯದ ಪರವಾಗಿ.
ಇಂತಿಂಥ ಬೆಳೆಗಳಿಗೆ ಇಂತಿಂಥ ಕನಿಷ್ಠ ಬೆಂಬಲ ಬೆಲೆ ಅಥವಾ ಕನಿಷ್ಠ ಬೆಲೆ ಇಷ್ಟರಲ್ಲೇ ತಗೋಬೇಕು ಅಂತ ಆ ರೀತಿ ನಿಗದಿ ಮಾಡಲಿಕ್ಕೆ ನೀವು ಬಿ- ರಾಜ್ಯದ ಸಂಸದರು ಕೇಂದ್ರಕ್ಕೆ ಏನಾದರೂ ಒತ್ತಾಯ ಮಾಡೋದು, ಮನವಿ ಮಾಡೋದು ಏನಾದರೂ ಮಾಡ್ಬೋದು?
ಕೃಷಿ ಕೃಷಿ ಸ್ಟೇಟ್ ಸಬ್ಜೆಕ್ಟು, ರಾಜ್ಯ ಸರ್ಕಾರ ಶಿಫಾರಸು ಕೊಡಲಿ ಅಥವಾ ಸೂಚನೆ ಕೊಡಲಿ, ಅವರ ಕೈಯಲ್ಲಿದೆ ಆಡಳಿತ, ಅವ್ರ ಕೈಯಲ್ಲಿದೆ.
ಅಂದ್ರೆ ಈಗ ನೀವು ನೀವು ಹೇಳೋ ಪ್ರಕಾರ ರಾಜ್ಯದಿಂದ ಯಾವುದೇ ಕೃಷಿ.
ನೋಡಿ, ತೀರ್ಮಾನಗಳು ಮಾಡಬೇಕಾಗಿದೆ. ಇದು ನಾವು ಚರ್ಚೆ ಮಾಡಬೇಕಾಗಿದೆ. ನಂತರ ಏನು ಸರಿಯಾದಂಥ ಒಂದು ಕನಿಷ್ಠ ಬೆಲೆ, ಏನು ಸರಿಯಾದಂಥ ರೇಟ್ ಅಂತ ನಾವು ತೀರ್ಮಾನ ಮಾಡಬೇಕಾಗಿದೆ. ಆದರೆ ಇಲ್ಲಿ ಇವರು ಮಾಡ್ತಾ ಇಲ್ಲ, ನಾವು ಚರ್ಚೆಗೂ ಬರ್ತಾ ಇಲ್ಲ, ಬರೀ ರಾಜಕೀಯ ಸಂಘರ್ಷ ಮಾಡೋದು, ನಂತರ ನಮ್ಮ ಮೇಲೆ ಗೂಬೆ ಕೂರಿಸುವಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಮೊದಲೇದಾಗಿ ಅವ್ರು ಬರಲಿ ಟೇಬಲ್ಗೆ ಚರ್ಚೆ ಮಾಡೋದಕ್ಕೆ, ಅದು ಶುರು ಮಾಡಲಿ ಅವರು ಒಂದು ಪ್ರಕ್ರಿಯೆ. ಯಾವ ರೀತಿ ಮೈಸೂರಿನಲ್ಲಿ ಯಾವ ಪ್ರಕರಣಗಳು ನಾವು ಕೇಳೇ ಇಲ್ಲ, ಅದು ಇಲ್ಲಿ ಮೈಸೂರಲ್ಲಿ ಇವತ್ತು ನಾವೆಲ್ಲರೂ ಸುದ್ದಿ ಮಾಧ್ಯಮದಲ್ಲಿ ನಿತ್ಯ ನೋಡ್ತಾ ಇದ್ದೀವಿ. ಒಂದು ಉದಯಗರ್ ಉದಯಗಿರಿ ಠಾಣೆ ಒಂದು ಹಲ್ಲೆ ಆದ ನಂತರ ತಿಂಗಳಿಗೆ ಒಂದು ಸತಿ ಏನೋ ಒಂದು ವಿಫಲತೆಯನ್ನು ನಾವು ನೋಡ್ತಾ ಇದ್ದೀವಿ ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದೃಷ್ಟಿಯಲ್ಲಿ. ಇವತ್ತು ಇನ್ನೊಂದು ಕೊಲೆ ನಡೆದಿದೆ. ನಮ್ಮ ದಸರಾ ಟೈಮಲ್ಲಿ ಅರಮನೆ ಒಂದು ಸಮೀಪದಲ್ಲೇ ಹತ್ರನೇ ಎಲ್ಲೋ ಒಂದು ಕೊಲೆ ಆಗಿತ್ತು, ಕ್ಯಾತ್ಮರಳ್ಳಿಯ ಒಂದು ಮರ್ಡರ್ ಆಗಿತ್ತು. ಡ್ರಗ್ಸ್ಗೆ ಸಂಬಂಧ ಆಗಿರ್ಬೋದು, ಅದಕ್ಕೆ ಏನೋ ಒಂದು ಏನೋ ಆಡ ಆಡಳಿತದಲ್ಲಿರುವಂಥ ಮತ್ತು ನಮ್ಮ ಪೊಲೀಸ್ ಏನು ವರದಿ ಕೊಡ್ತಾರೆ ಅದು ನಾವು ನಾವೇನು ಪ್ರಶ್ನೆ ಮಾಡೋದಿಲ್ಲ. ಆದರೆ ಇವತ್ತು ಈ ಡ್ರಗ್ಸ್ ಮಾರಾಟ ಮತ್ತು ಏನು ಡ್ರಗ್ಸ್ ಉತ್ಪಾದನೆ ಒಂದು ಕೇಂದ್ರ ಆಗಿದೆ ಮೈಸೂರು ಅಂತ ಯಾವುದೇ ಒಂದು ಅನುಮಾನ ಇಲ್ಲ. ಆಗಲೇ ಇಲ್ಲಿ ಸಿಕ್ಕಿದೆ ರಿಂಗ್ ರೋಡ್ ರಸ್ತೆಯಲ್ಲೇ. ಅದು ಒಂದು ಸಾಮಾನ್ಯ ಡ್ರಗ್ಸ್ ಅಲ್ಲ, ಅದು ಎಮ್ ಡಿ ಎಮ್ ಎ ಅಂದರೆ ಅದು ಉತ್ಪಾದಿಸಬೇಕಾಗಿರ್ತಕ್ಕಂಥದ್ದು. ಇದು ಫ್ಯಾಕ್ಟ್ರಿ ಒಂಥರ ಸೆಟ್ಟಿಂಗ್ ಬೇಕಾಗಿದೆ. ಅಂಥ ಒಂದು ಶೆಡ್ನಲ್ಲಿ ಅವ್ರು ಮಾಡ್ತಾಯಿದ್ರೆ ಮೈಸೂರು ಎಂಥ ಒಂದು ಇದು ಶಾಂತಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಒಂದು ನಿಜಕ್ಕೂ ಇಲ್ಲಿ ಪೊಲೀಸ್ ಇದು ಅವಶ್ಯಕತೆ ಇರಲಿಲ್ಲ ಒಂದು ಕಾಲದಲ್ಲಿ. ಇವತ್ತು ಇದು ಇಂಥ ಒಂದು ಪರಿಸ್ಥಿತಿಗೆ ಬಂದಿದ್ರೆ ನಿಜಕ್ಕೂ ಈ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದಿಕ್ಕಿನಲ್ಲಿ ಎಂಥ ಒಂದು ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಈ ಕೀಳಿಗೇಡಿಗಳಿಗೆ ಅಂತ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ.